ಶಿಕ್ಷಣದಲ್ಲಿ ತಾರತಮ್ಯ ನಿವಾರಿಸುವುದಕ್ಕೆ ರಾಷ್ಟ್ರದಲ್ಲಿ ಒಂದು ದೇಶ ಒಂದು ಶಿಕ್ಷಣ ಅತ್ಯವಶ್ಯಕವಾಗಿದ್ದು ಕೇಂದ್ರ ಸರ್ಕಾರ ಜಾರಿ ಮಾಡಬೇಕಾಗಿದೆ ಅಂತ ಪ್ರೊಫೆಸರ್ ಕೃಷ್ಣರಾಜ್ ಒತ್ತಾಯಿಸಿದ್ದಾರೆ. ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಡಾಕ್ಟರ್ ರಾಮ ಮನೋಹರ ಲೋಹಿಯಾ ವಿಚಾರ ವೇದಿಕೆ ವತಿಯಿಂದ ನಡೆದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರುವ ಮಳವಳ್ಳಿ ತಾಲೂಕಿನ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ವಿಚಾರ ಸಂಕಿರಣ ಹಾಗೂ ಐಎಎಸ್ ಸಾಧಕರಿಗೆ ಅಭಿನಂದನಾ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಗ್ರಾಮೀಣ ಮಕ್ಕಳು ಇಂದಿಗೂ ಬೋರ್ಡ್ನಲ್ಲಿ ಅಕ್ಷರ ಕಲಿತರೆ ಖಾಸಗಿ ಶಾಲೆಗಳಲ್ಲಿ ತಂತ್ರಜ್ಞಾನದ ಮೂಲಕ ಶಿಕ್ಷಣ ಕಲಿಸುತ್ತಿದ್ದಾರೆ. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಉದ್ಯೋಗ ಪಡೆಯಲು ಗ್ರಾಮೀಣ ಮಕ್ಕಳು ಹರಸಾಹಸ ಪಡುವಂತಹ ಸನ್ನಿವೇಶ ಎದುರಾಗಿದ್ದು, ಏಕ ಶಿಕ್ಷಣ ಜಾರಿಯಾದರೆ ಪ್ರತಿಯೊಬ್ಬರಿಗೂ ಸಮಾನ ಶಿಕ್ಷಣ ಸಿಗುವಂತಾಗತ್ತೆ ಅಂತ ಹೇಳಿದರು. ದೇಶದಲ್ಲಿ ಆರ್ಥಿಕತೆ, ಶಿಕ್ಷಣ ಅಸಮಾನತೆ ಇರೋದ್ರಿಂದ ಇಂದಿಗೂ ಕೂಡ ಭಾರತ ದೇಶ ಅಭಿವೃದ್ಧಿಯಲ್ಲಿ ಮುಂದುವರಿತಾ ಇರುವಂತಹ ರಾಷ್ಟ್ರವಾಗಿದೆ. ದೇಶದ ಬಹುಪಾಲು ಸಂಪತ್ತು ಕೆಲವೇ ಜನರಲ್ಲಿ ಅಡಗಿರುವುದರಿಂದ ದೇಶ ಅಭಿವೃದ್ಧಿಯಲ್ಲಿ ಕುಂಠಿತವನ್ನ ಕಂಡಿದೆ ಎಂದರು.
ಅಥವಾ ಏಕೀಕೃತ ಒಂದು ಎಜುಕೇಶನ್ ಅನ್ನ ತರೋದ್ರ ಮೂಲಕ ಹೇಗೆ ನಾವು ಸಮಾಜದಲ್ಲಿರುವಂತಹ ಒಂದು ತಾರತಮ್ಯಗಳನ್ನ ಹೋಗ್ಲಾಡಿಸಿ ಒಂದು ಬಲಿಷ್ಠ ರಾಷ್ಟ್ರವನ್ನ ಕಟ್ಟಬಹುದು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಆ ಆರ್ಟಿಕಲ್ ನೋಡಿದಾಗ ನನಗೆ ಬಹಳ ಈ ರೀತಿಯ ವಿಚಾರಧಾರೆಗಳನ್ನ ಇಟ್ಕೊಂಡಿರುವಂತದ್ದನ್ನು ನಾವು ಕಾಣಬಹುದು ಈ ಸಮಾಜದಲ್ಲಿ. ನಾನು ಒಬ್ಬ ಒಂದು ಪ್ರತಿಷ್ಠಿತ ಸಾಮಾಜಿಕ ಮತ್ತು ಆರ್ಥಿಕ ವಿಷಯಗಳಿಗೆ ಸಂಬಂಧಿಸಿದಂತೆ ಸಲಹೆ ಮತ್ತು ಸೂಚನೆಗಳನ್ನ, ಸಲಹೆಗಳನ್ನ ಕೊಡುವಂಥದ್ದು. ಈಗ ಪ್ರೈಮ್ ಮಿನಿಸ್ಟರ್ಗಿರ್ಬೋದು, ಮುಖ್ಯಮಂತ್ರಿಗಳಿಗಿರ್ಬೋದು, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿಗಿರ್ಬೋದು, ನಾವು ರಿಸರ್ಚ್ ಅನ್ನ ಮಾಡಿ ಆ ರಿಸರ್ಚ್ ಇಂದ ಬಂದಂತಹ ಮುಖ್ಯಾಂಶಗಳನ್ನ ಅಥವಾ ಫೈಂಡಿಂಗ್ಸ್ ಅನ್ನ ಗಮನದಲ್ಲಿಟ್ಕೊಂಡು, ಮತ್ತೆ ಇನ್ನಿತರ ಟೂರ್ ಇರ್ಬೋದು. ಈಗ ಶೈಕ್ಷಣಿಕವಾಗಿ ಈಗ ಟೂರ್ಗೆಲ್ಲ ಕಳಿಸ್ತಾ ಇದ್ದಾರೆ. ಮತ್ತೆ ಅಂಗನವಾಡಿ ಶಿಶು ವಿಹಾರ ಕೇಂದ್ರದಲ್ಲಿ ಇಂಗ್ಲಿಷು ಕಲಿಸುವಂಥದ್ದಾಗ್ಲಿ, ಈ ಎಲ್ಲಾ ಕಾರ್ಯಕ್ರಮಗಳನ್ನ ನಾನು ನೋಡಿದ್ದೇನೆ. ಈ ಸರ್ಕಾರದ ಕಾರ್ಯಕ್ರಮದ ಭಾಗವಾಗಿದೆ. ಈಗ ಈಗ ಸ್ಯಾನಿಟೇಷನ್ ಪ್ರೋಗ್ರಾಮ್ ಆಗಿರ್ಬೋದು, ಸ್ವಚ್ಛ ಭಾರತ್, ಮತ್ತೆ ಆರೋಗ್ಯ ಕಿಟ್ ಪ್ರೋಗ್ರಾಮ್ ಇರ್ಬೋದು.
ಯುಪಿಎಸ್ಸಿ ಸಾಧಕ ಬಿಎಸ್ ಚಂದನ್ ಮಾತನಾಡಿ, ಸ್ಪರ್ಧಾತ್ಮಕ ಯುಗದಲ್ಲಿ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಬೇಕು, ಓದಿಗೆ ಅಡೆತಡೆಗಳು ಹೆಚ್ಚಾಗ್ತಾ ಇರೋದ್ರಿಂದ ಮೊಬೈಲ್ ಬಳಕೆಯಿಂದ ದೂರವಾಗಬೇಕು ಎಂದರು. ಹಿಂದೆ ಗುರು ಮುಂದೆ ಗುರಿ ಇದ್ರೆ ಏನ್ ಬೇಕಾದ್ರೂ ಸಾಧಿಸಬಹುದು. ಕೇವಲ ಅಂಕ ಗಳಿಸಿ ಉದ್ಯೋಗ ಪಡೆದು ನೆಮ್ಮದಿ ಜೀವನ ಸಾಗಿಸುವುದಕ್ಕೆ ಸೀಮಿತಗೊಳಿಸಬಾರದು. ದೇಶಕ್ಕೆ ತನ್ನದೇ ಆದ ಕೊಡುಗೆಯನ್ನ ಕೊಟ್ಟು ಸಾರ್ಥಕರಾಗಬೇಕು ಅಂತ ಸಲಹೆ ನೀಡಿದರು. ಶಿಕ್ಷಣ ಅಸಮಾನತೆಯನ್ನ ಮೆಟ್ಟಿ ನಿಲ್ಲುವ ರೀತಿಯಲ್ಲಿ ಶಿಕ್ಷಣದಲ್ಲಿ ಸಾಧಕರಾಗಬೇಕು. ಸರ್ಕಾರಿ ಶಾಲೆಗಳಲ್ಲಿ ಓದಿದ ವಿದ್ಯಾರ್ಥಿಗಳು ಎಲ್ಲಾ ಕ್ಷೇತ್ರಗಳಲ್ಲಿಯೂ ಪ್ರತಿನಿಧಿಸ್ತಾರೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳಬೇಕು. ಎಲ್ಲಾ ವಿದ್ಯಾರ್ಥಿಗಳು ದೇಶದ ಭವಿಷ್ಯರಾಗಿರ್ತಾರೆ. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಉತ್ತಮ ಅಂಕ ಗಳಿಸಿದಂತಹ ವಿದ್ಯಾರ್ಥಿಗಳಿಗೆ ಜವಾಬ್ದಾರಿಯೂ ಹೆಚ್ಚಾಗಿರುತ್ತೆ. ಶಿಕ್ಷಣ ಕೇವಲ ಅಂಕಗಳಿಗೆ ಮಾತ್ರ ಸೀಮಿತವಾಗಿರದೆ ಮನುಷ್ಯರಲ್ಲಿ ಪರಿಪೂರ್ಣತೆಯನ್ನ ರೂಪಿಸೋದೇ ಶಿಕ್ಷಣವಾಗಬೇಕು ಅಂತ ಕಿವಿಮಾತು ಹೇಳಿದರು.
ಸನ್ಮಾನಿಸೋದು ಒಂದು ಅವರ ಸಾಧನೆಗೆ ಪುರಸ್ಕರಿಸುವುದರ ಜೊತೆಗೆ ಅವರು ಮುಂದೆ ತುಂಬ ರೆಸ್ಪಾನ್ಸಿಬಿಲಿಟಿಯನ್ನು ಹೊಂದಬೇಕಾಗುತ್ತೆ. ಅಂದರೆ ಈ ಒಂದು ಈಗ ಎಸ್ ಎಲ್ ಸಿಯಲ್ಲಿ ಅಥವಾ ಪಿ ಯು ಸಿಯಲ್ಲಿ ಉತ್ತಮ ಅಂಕ ತಗೊಂಡ ತಕ್ಷಣ ಅಲ್ಲಿಗೆ ನಿಲ್ಲಲ್ಲ. ಇಲ್ಲಿ ಪುರಸ್ಕಾರ ನಿಮಗೆ ಸಿಗ್ತಾ ಇದೆ ಅಂದರೆ ಒಂದು ಜವಾಬ್ದಾರಿಯನ್ನು ನೀವು ಇಲ್ಲಿಂದ ಹೊತ್ಕೊಂಡು ಮುಂದೆ ಹೋಗ್ತಾ ಇದ್ದೀರಾ ಅಂತ ಅರ್ಥ. ಅಂದರೆ ಇವಾಗ ನಮ್ಮ ಜೀವನದಲ್ಲಿ ಏನಾಗಿದೆ, ನಾವು ತುಂಬ ಅಬ್ಸರ್ವ್ ಮಾಡ್ತೀವಿ. ಒಂದು ಎಜುಕೇಷನ್ ಮಾಡೋದು, ಒಂದು ಇಂಜಿನಿಯರಿಂಗ್ ಮಾಡೋದು, ನೆಕ್ಸ್ಟ್ ಒಂದು ಜಾಬ್ ಮಾಡೋದು, ಕಾರ್ ತಗೊಳ್ಳೋದು, ಮದುವೆ ಆಗೋದು ಅಷ್ಟೇ. ಅದರಿಂದ ಆಚೆಗೆ ಒಂದು ಜೀವನ ಇರುತ್ತೆ. ಅದನ್ನು ಕಂಡುಕೊಬೇಕು ಅನ್ನೋದು ನನ್ನ ಅನಿಸಿಕೆ. ಏಕೆ ಅಂತಂದರೆ ಇವತ್ತು ಶಿಕ್ಷಣ ಕೇವಲ ಮಾರ್ಕ್ಸ್ನಲ್ಲಿಲ್ಲ, ಮಾರ್ಕ್ಸಿಂದ ಆಚೆಗೆ ಒಂದು ಶಿಕ್ಷಣ ಇದೆ. ಏನಂತಂದರೆ ಶಿಕ್ಷಣ is a man making process ಅಂತ ಹೇಳ್ತಾರೆ. ಅಂದರೆ ಒಬ್ಬ ಅಲ್ಲಿ ಒಂದು ಒಂದು ಇದಿದೆ ನೋಡಿ, ಮನುಷ್ಯರಲ್ಲಿ ಪರಿಪೂರ್ಣತೆಯನ್ನು ಹಿಗ್ಗಿಸುವುದೇ ಶಿಕ್ಷಣ ಅಂತಿದೆಯಲ್ಲ. ಮಾರ್ಕ್ಸಿನ ಜೊತೆಗೆ ನಾವು ಕೆಲವು ವ್ಯಾಲ್ಯೂಸ್ಗಳನ್ನು ಕೂಡ ಜೀವನದಲ್ಲಿ ರೂಢಿಸ್ಕೊಳ್ಬೇಕಾಗತ್ತೆ.
ಇನ್ನು ಡಾಕ್ಟರ್ ರಾಮ ಮನೋಹರ ಲೋಹಿಯಾ ವಿಚಾರ ವೇದಿಕೆ ರಾಜ್ಯಾಧ್ಯಕ್ಷ ಬಿಎಸ್ ಶಿವಣ್ಣ ಮಾತನಾಡಿ, ಉದ್ಯೋಗ ಮೇಳವನ್ನ ಭಕ್ತ ಕನಕದಾಸ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಕೂಲಿ ಮಾಡುವ ಮಗ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ರೆ ಶ್ರೀಮಂತರ ಮಗ ಪ್ರತಿಷ್ಠಿತ ಖಾಸಗಿ ಶಾಲೆಗಳಲ್ಲಿ ಓದ್ತಾ ಇದ್ದು, ಇದರಿಂದಾಗಿ ಶಿಕ್ಷಣದಲ್ಲಿ ತಾರತಮ್ಯ ಹೆಚ್ಚಾಗ್ತಾ ಇರೋದ್ರಿಂದ ಬಡವ ಶ್ರೀಮಂತರ ಮಕ್ಕಳಿಗೆ ಸಮಾನ ಶಿಕ್ಷಣ ಸಿಗಬೇಕು, ಶಿಕ್ಷಣವನ್ನ ರಾಷ್ಟ್ರೀಕರಣ ಮಾಡಬೇಕು, ಎಲ್ಲಾ ವಿಷಯ ಪಠ್ಯ ಪುಸ್ತಕಗಳನ್ನ ಆಯಾ ಪ್ರಾದೇಶಿಕ ಭಾಷೆಯಲ್ಲಿಯೇ ನೀಡಬೇಕು ಅಂತ ಒತ್ತಾಯಿಸಿದರು.
ನೀವು ರಾಷ್ಟ್ರೀಕರಣ ಮಾಡಿ ಶಿಕ್ಷಣ ವ್ಯವಸ್ಥೆಯನ್ನ, ಎಲ್ರಿಗೂ ಒಂದೇ ಥರ ಶಿಕ್ಷಣ ಕೊಡಿ. ಅದಾನಿ ಮಗ, ಅಂಬಾನಿ ಮಗ ಅಥವಾ ದೊಡ್ಡ ದೊಡ್ಡ I A S officer, I P S officer ಮಕ್ಕಳುಗಳೆಲ್ಲ ಕಾರ್ನಲ್ಲಿ ಕಾನ್ವೆಂಟ್ಗೆ ಹೋಗೋದು, ಬಡವರ ಮಕ್ಕಳು, ಕೂಲಿ ಮಾಡ್ತಕ್ಕಂಥವ್ರು, ರೈತರ ಮಕ್ಕಳು, ಕೃಷಿ ಕಾರ್ಮಿಕರ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಪಾಪ ಟೀಚರ್ಗಳೇ ಇಲ್ಲ. ಒಂದು ಸಬ್ಜೆಕ್ಟ್ನ ಒಂದು ಟೀಚರ್ ಎಲ್ಲ ಸಬ್ಜೆಕ್ಟ್ನು ಪಾಠ ಮಾಡ್ತಕ್ಕಾಗುತ್ತಾ?
ಇನ್ನು ಈ ಸಂದರ್ಭದಲ್ಲಿ ಯುಪಿಎಸ್ಸಿ ಸಾಧಕ ಚಂದನ್ ಅವರನ್ನ ಅಭಿನಂದಿಸಲಾಯಿತು ಹಾಗೂ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಉನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು.
ಮಗನು ಕೂಡ ಬಂದು ಆ ಎಲ್ I C bond ಅನ್ನ ವಿತರಣೆ ಮಾಡಿ ಇವತ್ತು ಇಡೀ ಮಳವಳ್ಳಿ ತಾಲೂಕಿನಲ್ಲಿ ಈಗ ಮೂರನೇ ರಾಜ್ಯದಲ್ಲಿ ಯಾವುದೇ ಅಧಿಕಾರ ಇಲ್ಲದೆ ಒಂದು ತೊಡಗಿಸ್ಕೊಂಡಿರ್ತಕ್ಕಂಥ ಮತ್ತೆ ಹತ್ತು ಹಲವಾರು ಜನರ ಜೀವನವನ್ನು ನಿರ್ಮಿಸ್ತಕ್ಕಂಥ.
ವೇದಿಕೆಯಲ್ಲಿ ಡಿವೈಎಸ್ಪಿ ಕೃಷ್ಣಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಸ್ ಚಂದ್ರ ಪಾಟೀಲ್, ಕುರುಬರ ಸಂಘದ ರಾಜ್ಯ ನಿರ್ದೇಶಕ ಪುಟ್ಟಬಸವಯ್ಯ, ಕ್ಷೇತ್ರ ಸಮನ್ವಯಾಧಿಕಾರಿ ಎಂಕೆ ಶ್ರೀನಿವಾಸ್, ಚಿತ್ರಕಲೆ ನಿರ್ದೇಶಕ ಮಳವಳ್ಳಿ ಶ್ರೀನಿವಾಸ್, ಸಮಾಜ ಸೇವಕ ತರಗವಾದಿ ಪ್ರಕಾಶ್ ಸೇರಿದಂತೆ ಇತರರು ಹಾಜರಿದ್ದರು.